ದಿನೇ ದಿನೇ ಬೆಂಗಳೂರಿನಲ್ಲಿ ನೀರಿಗೆ ಸಮಸ್ಯೆ ಅನ್ನೋದು ಎದುರಾಗ್ತಾ ಇದೆ. ಇದೆಲ್ಲದರ ನಡುವೆ ಹೋಳಿ ಹಬ್ಬ ಕೂಡ ಬಂದಿದೆ. ಬೆಂಗಳೂರಿನಲ್ಲಿ ಒಂದು ಕಡೆ ನೀರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗಿದೆ, ಮತ್ತೊಂದು ಕಡೆ ಈ ಸಂಕಷ್ಟದ ನಡುವೆ ಹೋಳಿಗಾಗಿ ಬಿಗ್ ಪಾರ್ಟಿಗಳ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಮಾರ್ಚ್ 25ರಂದು ಹೋಳಿ ಹಬ್ಬಕ್ಕೆ ರೆಸಾರ್ಟ್ಗಳಲ್ಲಿ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹೋಳಿ ಆಚರಣೆಗೆ ಸಿದ್ಧವಾಗಿರುವುದಕ್ಕೆ ಸಾರ್ವಜನಿಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶಗಳಿದೇನೆ. ಕುಡಿಯೋದಕ್ಕೆ ನೀರಿಲ್ಲ ಅಂದಾಗ ಹೋಳಿ ಆಡೋದಕ್ಕೆ ನೀರು ಹೇಗೆ? ಕುಡಿಯೋದಕ್ಕೆ ನೀರಿಲ್ಲ ಅಂದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರೆಸಾರ್ಟ್ಗಳಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳು ರಾರಾಜಿಸ್ತಾ ಇರ್ತವೆ. ಸೊ ಇಂಥ ಕೆಲವೊಂದು ವಿಚಾರದಲ್ಲಿ ಸರ್ಕಾರ ಗಮನ ಹರಿಸಬೇಕಾಗತ್ತೆ. ಸದ್ಯ ಸಾರ್ವಜನಿಕರು ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹೋಳಿ ಹಬ್ಬಕ್ಕಾಗಿ ಪೂಲ್ ಪಾರ್ಟಿ, ರೈನ್ ಗೇಮ್, ಬಣ್ಣದ ಆಟಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಕೆಲವೊಂದು ರೆಸಾರ್ಟ್ಗಳಲ್ಲಿ, ಕೆಲವೊಂದು ಫ್ಯಾಂಟಸಿ ಪಾರ್ಕ್ಗಳಲ್ಲಿ ರೈನ್ ಡ್ಯಾನ್ಸ್ ಕಾನ್ಸೆಪ್ಟ್ ಇರುತ್ತೆ. ಸೊ ಆ ರೈನ್ ಡ್ಯಾನ್ಸ್ಗೆ ಅತಿ ಹೆಚ್ಚು ಪ್ರಮಾಣದ ನೀರನ್ನು ಬಳಕೆ ಮಾಡಲಾಗತ್ತೆ. ಇನ್ನು ಮಗದೊಂದು ಕಡೆ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಅಂದಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳ ಅತಿ ಹೆಚ್ಚು ಬಳಕೆ. ಇನ್ನೊಂದು ಕಡೆ ಹೋಳಿ ಹಬ್ಬ, ನೀರನ್ನು ಈ ಮಟ್ಟಕ್ಕೆ ಬಳಕೆ ಮಾಡಿದ್ರೆ ಕುಡಿಯೋದಕ್ಕೆ ನೀರಿಲ್ಲ ಅಂದ ಸಂದರ್ಭದಲ್ಲಿ ಇದೆಲ್ಲ ಬೇಕಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಬಣ್ಣಗಳ ಮೂಲಕ ಹೋಳಿ ಆಡೋದು ಬೇರೆ, ಆ ಬಣ್ಣವನ್ನು ನೀರಿಗೆ ಹಾಕ್ಕೊಂಡು ನೀರಿನ ಮೂಲಕ ಹೋಳಿ ಆಡೋದು ಬೇರೆ. ಹೋಳಿ ಹಬ್ಬವನ್ನು ಆಚರಣೆ ಮಾಡಬೇಕು ನಿಜ, ಆದರೆ ಯಾವ ರೀತಿ ಮಾಡಬೇಕು ಅನ್ನೋದು ಕಾಲಕ್ಕನುಸಾರವಾಗಿ ಭಿನ್ನ ಆಗುತ್ತೆ. ಹೋಳಿ ಬಣ್ಣವನ್ನು ಬಳಕೆ ಮಾಡಿಕೊಂಡು ಹೋಳಿ ಹಬ್ಬದ ಆಚರಣೆ ಸೂಕ್ತವೇ, ಆದರೆ ಕೆಲವೊಮ್ಮೆ ಈ ಹೋಳಿ ಹಬ್ಬದ ಆಚರಣೆ ವಿಭಿನ್ನವಾಗುತ್ತೆ. ಕೆಲವೊಂದು ಪಂಪ್ಗಳನ್ನು ತಗೊಳ್ತಾರೆ, ಡ್ರಮ್ಗಳಲ್ಲಿ ನೀರನ್ನು ಶೇಖರಿಸಿಟ್ಟು ಆ ಡ್ರಮ್ಗಳಲ್ಲಿ ಬಣ್ಣವನ್ನು ಹಾಕಿ ನೀರಿನ ಬಣ್ಣವನ್ನು ಬದಲು ಮಾಡಿ ಆ ನೀರನ್ನು ಎರಚುವಂಥ ಕೆಲಸ ಆಗುತ್ತೆ. ನೀವು ನಮ್ಮ Zee Kannada Newsನ ಪರದೆ ಮೇಲೆ ಗಮನಿಸ್ಬೋದು. ಒಂದು ಕಡೆ ಆ ಭೂಮಿಯಲ್ಲಿರುವಂಥ ನೀರನ್ನು ಪಾತ್ರೆಯಲ್ಲಿ ಕೆದಕಿ ಕೆದಕಿ ತಮ್ಮ ಜೊತೆಯಲ್ಲಿರುವಂಥ ಕೊಡಗಳನ್ನು, ಕೊಡಪಾನಗಳನ್ನು ತುಂಬಿಸ್ತಾ ಇರುವಂಥ ಜನಸಾಮಾನ್ಯರು. ಮಗದೊಂದು ಕಡೆ ಮಧ್ಯದಲ್ಲಿ ನೀವೇನು ನೋಡ್ತಾ ಇದ್ದೀರಿ, ದೊಡ್ಡ ದೊಡ್ಡ ರೆಸಾರ್ಟ್ಗಳಲ್ಲಿ ಹೋಲಿ ಸೆಲೆಬ್ರೇಷನ್ಗೆ ಒಂದಷ್ಟು ತಯಾರಿ. ಇನ್ನೊಂದು ಬೆಂಗಳೂರಿನ ಪರಿಸ್ಥಿತಿ ನೀರಿಗಾಗಿ ತತ್ತರಿಸಿ ಹೋಗಿದೆ, ಹಾಹಾಕಾರ ಉಂಟಾಗಿದೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಯಾವಾಗ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.